ಸ್ನೇಹಿತರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? Prerana Vahini ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದು ನಾನು ಹೇಳುತ್ತಿರುವ ವಿಷಯವನ್ನು ಕೇಳಲು ಮನಸ್ಸಿಗೆ ನೋವುಂಟಾದರೂ ಸತ್ಯದ ಸಂಗತಿಗಳು ಕಣ್ಣ ಮುಂದಿವೆ. 18ರಿಂದ 20 ವರ್ಷದವರೆಗೆ ಪ್ರೀತಿಯಿಂದ ಸಾಕಿದಂತಹ ಮಕ್ಕಳು ಪೋಷಕರ ಪ್ರೀತಿಯನ್ನು ತೊರೆದು ಮತ್ಯಾವುದೋ ಪ್ರೀತಿಯನ್ನು ಹುಡುಕಿಕೊಂಡು ಹೋಗುತ್ತಾರೆ ಎಂದರೆ ಸ್ವಲ್ಪ ಮಟ್ಟಿಗಾದರೂ ಪೋಷಕರು ಯೋಚಿಸಲೇಬೇಕಾದ ವಿಷಯವಿದು. ಮಕ್ಕಳು ಪೋಷಕರ ಪ್ರೀತಿಯನ್ನು ತೊರೆದು ಹೋಗಲು ಕಾರಣವೇನು? ಇಲ್ಲಿ ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದ ಪೋಷಕರ ತಪ್ಪಾ, ಅಥವಾ ಅಪ್ಪ ಅಮ್ಮನ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದ ಮಕ್ಕಳ ಮನಸ್ಥಿತಿ ಹಾಗೂ ವಯಸ್ಸಿನ ತಪ್ಪಾ? ಯಾರದ್ದು ತಪ್ಪು ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸ್ನೇಹಿತರೆ, ಮಕ್ಕಳಿಗೆ ಮೊದಲು ಬೇಕಾಗಿರೋದು ಪೋಷಕರ ಪ್ರೀತಿ ಮತ್ತು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳೋ ಪೋಷಕರು. ಮಕ್ಕಳ ಜೀವನಕ್ಕೆ ಪೋಷಕರ ಪ್ರೀತಿ ಮೊದಲ ಮತ್ತು ಬಿಗಿಯಾದ ಆಧಾರ. ದೊಡ್ಡವರಾದ ನಾವು ಮಕ್ಕಳಿಗೆ ಕೊಡಬೇಕಾದ ಪ್ರೀತಿಯ ಬಗ್ಗೆ ನಿರ್ಲಕ್ಷ್ಯ ತೋರಿದರೆ ಮಕ್ಕಳಿಗೆ ಹೊರಗಿನ ಪ್ರೀತಿ ಅಂಗಡಿಗಳಲ್ಲಿ ಸಿಗೋ ಬಟ್ಟೆಗಳಂತಾಗಿ ಬಿಡುತ್ತದೆ. ಅಂದರೆ ಯಾರೇ ಹೊರಗಿನವರು ಸ್ವಲ್ಪ ಚೆನ್ನಾಗಿ ಮಾತಾಡಿಸಿದರೆ ಸಾಕು, ಅವರನ್ನೇ ಹಚ್ಚಿಕೊಂಡು ಅದನ್ನೇ ನಿಜವಾದ ಪ್ರೀತಿ ಎಂಬ ನಂಬಿಕೆಗೆ ಬಂದು ಬಿಡುತ್ತಾರೆ. ನಮ್ಮ ಪೋಷಕರು ನಾವೇನು ಅವರಿಗೆ ಕಡಿಮೆ ಮಾಡಿದ್ದೀವಿ, ಅವರು ಕೇಳಿದ್ದನ್ನೆಲ್ಲ ಕೊಡಿಸ್ತಿಲ್ವಾ, ಇದಕ್ಕಿಂತ ಇನ್ನೇನು ಬೇಕು ಅಂದುಕೊಳ್ಳಬಹುದು. ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ನೀವು ಹೇಳುವುದು ನಿಜಾನೇ. ನಮ್ಮ ಮಕ್ಕಳು ಬೇರೆಯವರ ಮುಂದೆ ಕಳಪೆಯಂತೆ ಇರಬಾರದು ಎಂದು ನಾವು ಅವರು ಕೇಳಿದ ಬಟ್ಟೆ, ಅವರು ಕೇಳಿದ ಊಟ, ಅವರು ಕೇಳದೆಯೂ ಕೆಲವೊಮ್ಮೆ ಪ್ರತಿಯೊಂದನ್ನು ಕೊಡಿಸಿದ್ದೀವಿ. ಆದರೆ ಎಂದಾದರೂ ಒಂದು ದಿನ ನಮ್ಮ ಮಕ್ಕಳ ಮನಸ್ಸನ್ನು ತಿಳಿಯಲು ಹಂಬಲಿಸಿದ್ದೀವಾ? ನಮ್ಮ ಮಗುವಿಗೆ ನಿಜವಾಗಿಯೂ ಬೇಕಾಗಿರುವುದು ಏನು ಎಂದು ಎಂದಾದರೂ ಯೋಚಿಸಿದ್ದೀವಾ? ನಮ್ಮ ಮಕ್ಕಳು ಬಯಸೋದು ನಮ್ಮ ಪ್ರೀತಿನ, ನಾವು ಅವರಿಗೆ ಕೊಡೋ ಸಮಯನ, ಅವರ ಜೊತೆ ಕುಳಿತು ಸ್ನೇಹಿತರಂತೆ ನಡೆದುಕೊಳ್ಳೋದನ್ನು. ನಾವು ಎಷ್ಟು ಮಂದಿ ಪೋಷಕರು ನಮ್ಮ ಮಕ್ಕಳ ಜೊತೆ ಸ್ನೇಹಿತರಂತೆ ಇದ್ದೀವಿ ಅನ್ನೋದನ್ನು ಒಮ್ಮೆ ಯೋಚಿಸೋಣ. ಪೋಷಕರು ಮಕ್ಕಳನ್ನು ಅತಿಯಾಗಿ ನಿಯಂತ್ರಣದಲ್ಲಿಟ್ಟುಕೊಂಡರೆ ಮುಂದೆ ದೊಡ್ಡ ವ್ಯಕ್ತಿಯಾಗುತ್ತಾರೆ ಎಂಬ ತಪ್ಪು ಕಲ್ಪನೆಯಲ್ಲಿರುವವರೇ ಹೆಚ್ಚು. ಪೋಷಕರ ಅತಿಯಾದ ನಿರ್ಲಕ್ಷ್ಯವೂ ಕೂಡ ಮಕ್ಕಳ ಮನಸ್ಸಲ್ಲಿ ಬಿರುಕುಗಳನ್ನು ಮೂಡಿಸುತ್ತದೆ. ಇದು ಬಾಲ್ಯದಲ್ಲಿ ಸಹಜವಾಗಿ ಇರಬೇಕಾದ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳೋ ಹಾಗೆ ಮಾಡಿಬಿಡುತ್ತದೆ. ಹಾಗೆ ಇನ್ನೊಂದು ಮಾತು, ನಾವು ಮಕ್ಕಳಿಗೆ ತೋರುವ ಅತಿಯಾದ ಪ್ರೀತಿಯೂ ಕೂಡ ಒಮ್ಮೊಮ್ಮೆ ಉಸಿರುಗಟ್ಟಿಸುವಂತೆ ಮಾಡುತ್ತದೆ, ಕೆಲವೊಮ್ಮೆ ಮಕ್ಕಳನ್ನು ಹಾಳು ಮಾಡಿಬಿಡುತ್ತದೆ. ಹಾಗಾಗಿ ನಾವು ಮಕ್ಕಳನ್ನು ಸ್ನೇಹಿತರಂತೆ ಬೆಳೆಸೋದು ಒಳ್ಳೆಯದು. ಮಕ್ಕಳು ಮನೆ ಬಿಟ್ಟು ಹೋಗಲು ಮುಖ್ಯ ಕಾರಣಗಳನ್ನು ನೋಡೋದಾದರೆ, ಪೋಷಕರು ತಮ್ಮ ಮಕ್ಕಳನ್ನು ಅತಿಯಾಗಿ ಕಂಟ್ರೋಲ್ನಲ್ಲಿಟ್ಟು ಬೆಳೆಸೋದು, ಮಕ್ಕಳಿಗೆ ಹೆಚ್ಚಿನ ಸಮಯವನ್ನು ಕೊಡದೆ ದುಡಿಯುವುದರಲ್ಲಿ ಮಗ್ನರಾಗಿರುವುದು, ಮಕ್ಕಳ ಮುಂದೆ ಯಾವಾಗಲೂ ಗಂಡ ಹೆಂಡತಿ ಪದೇ ಪದೇ ಜಗಳವಾಡುವುದು, ಮಕ್ಕಳ ಆಸಕ್ತಿಗೆ ಸ್ಪಂದಿಸದೇ ಇರೋದು, ಮಕ್ಕಳ ಚಲನವಲನಗಳನ್ನು ಪೋಷಕರು ಗಮನಿಸದೇ ಇರೋದು, ಮಕ್ಕಳ ಮೇಲೆ ನಂಬಿಕೆ ಇಲ್ಲದಿರೋದು, ಮಕ್ಕಳ ಸ್ವಾತಂತ್ರ್ಯವನ್ನು ಗೌರವಿಸದೇ ಇರೋದು, ನಮ್ಮ ಮಕ್ಕಳನ್ನು ಬೇರೆಯವರ ಮಕ್ಕಳಿಗೆ ಹೋಲಿಕೆ ಮಾಡಿ ಬೈಯೋದು, ಮನೆಯಲ್ಲಿ ಏನಾದರೂ ಮುಖ್ಯ ವಿಚಾರ ಮಾತನಾಡುವಾಗ ಮಕ್ಕಳ ಮಾತಿಗೆ ಅಥವಾ ಮಕ್ಕಳ ಅಭಿಪ್ರಾಯಕ್ಕೆ ಬೆಲೆ ಕೊಡದೇ ಇರೋದು, ಯಾವಾಗಲೂ ಕೋಪಗೊಂಡವರಂತೆ ಮಕ್ಕಳ ಮುಂದೆ ನಡೆದುಕೊಳ್ಳೋದು, ನೀವು ನಿಷ್ಪ್ರಯೋಜಕರು ಎಂದು ಮಾತು ಮಾತಿಗೂ ಮಕ್ಕಳನ್ನು ನಿಂದನೆ ಮಾಡೋದು, ತಂದೆ ತಾಯಿ ಅಲ್ಲದೆ ಸಂಬಂಧಿಕರು ಕೂಡ ಕೇವಲವಾಗಿ ನೋಡೋದು. ಒಂದು ವೇಳೆ ಇಬ್ಬರು ಮಕ್ಕಳಿದ್ದಲ್ಲಿ ಒಬ್ಬರ ಜೊತೆ ಮೃದುವಾಗಿ ಮಾತನಾಡಿ ಇನ್ನೊಬ್ಬರ ಜೊತೆ ಒರಟಾಗಿ ಮಾತನಾಡುವುದರಿಂದ ಮಕ್ಕಳ ಮನಸ್ಸು ಹಾಳಾಗುವ ಸಾಧ್ಯತೆ ತುಂಬ ಇರುತ್ತದೆ. ಈ ಮೇಲಿನ ಎಲ್ಲ ಕಾರಣಗಳಿಂದ ಮಕ್ಕಳು ಪ್ರೀತಿಯನ್ನು ಹೊರಗೆ ಬಯಸಲು ಇಚ್ಛಿಸುತ್ತಾರೆ. ಹೊರಗೆ ಯಾರೋ ಅವರ ಮಾತುಗಳಿಗೆ ಸ್ಪಂದಿಸುವವರು ಸಿಕ್ಕಾಗ, ಅವರ ಮಾತನ್ನು ಬೆಂಬಲಿಸುವವರು ಸಿಕ್ಕಾಗ, ಅವರ ಸಂತೋಷಕ್ಕೆ ಕಾರಣವಾದಾಗ ಇದೇ ನನ್ನ ನಿಜವಾದ ಪ್ರಪಂಚ, ಇವರೇ ನಿಜವಾಗಿಯೂ ನನ್ನವರು ಎಂಬ ದುಡುಕು ನಿರ್ಧಾರಕ್ಕೆ ಬಂದು ಬಿಡುತ್ತಾರೆ. ಇದಕ್ಕೆ ಕಾರಣ ಯಾರು? ಒಮ್ಮೆ ಯೋಚಿಸಿ ಪೋಷಕರೇ. ಇತ್ತೀಚಿನಲ್ಲಿ ನಾವುಗಳು ಹಣ, ಆಸ್ತಿ, ಕಾರು, ಬಂಗಲೆ ಇವುಗಳನ್ನೆಲ್ಲ ಕೊಟ್ಟರೆ ಸಾಕು, ಇದಕ್ಕಿಂತ ಮಕ್ಕಳಿಗೆ ಇನ್ನೇನು ಬೇಕು ಅನ್ನೋ ಮನಸ್ಥಿತಿಗೆ ಬರ್ತಿದ್ದೀವಿ. ಮಕ್ಕಳಿಗೆ ಪ್ರೀತಿ ಕೊಡಬೇಕಾದ ವಯಸ್ಸಲ್ಲಿ ಪ್ರೀತಿ ಕೊಡದೆ ನಾವು ಹಣದ ಹಿಂದೆ ಹೋದರೆ ಮಕ್ಕಳು ಬೇರೆಯವರನ್ನು ಹರಸಿ ಹೋಗದೆ ಇನ್ನೇನು ಮಾಡಿ ಯಾರು? ಪೋಷಕರ ಪ್ರೀತಿ ತೊರೆದು ಮತ್ತೊಬ್ಬರ ಪ್ರೀತಿ ಹರಸಿ ಹೋಗಿದ್ದ ಮಕ್ಕಳೇನಾದರೂ ಅಪ್ಪಿ ತಪ್ಪಿ ಅವರ ಆಯ್ಕೆಯಲ್ಲಿ ಮೋಸ ಹೋಗಿದ್ದೇ ಆದಲ್ಲಿ, ಅಯ್ಯೋ ನಾವು ಪ್ರೀತಿಯಿಂದ ಸಾಕಿದ್ವಿ, ಅವನನ್ನು ನಂಬಿ ಹೋದೆ, ಇವಾಗ ಗೊತ್ತಾಯ್ತಾ ಅವನೊಬ್ಬ ಮೋಸಗಾರ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಮಕ್ಕಳಿಗೆ ಮತ್ತಷ್ಟು ನೋವನ್ನು ಕೊಡ್ತಾ ಇರ್ತಾರೆ. ಇಲ್ಲಿ ನಿಜವಾಗ್ಲೂ ಮೋಸ ಮಾಡಿದವರು ಯಾರು ಅನ್ನೋದನ್ನು ಸರಿಯಾಗಿ ಯೋಚನೆ ಮಾಡಿ ನೋಡಿ. ಪೋಷಕರು ಕೊಡಬೇಕಾದ ಸಮಯ ಕೊಟ್ಟು ಮಕ್ಕಳಿಗೆ ಬೇಕಾದ ಪ್ರೀತಿ ಜೊತೆಗೆ ಭಾವನೆಗಳನ್ನು ಹಂಚಿಕೊಳ್ಳೋಕೆ ಜಾಗ ಕೊಟ್ಟಿದ್ರೆ ಆ ಮಕ್ಕಳು ಯಾವುದೇ ವಿಚಾರಗಳನ್ನು ಮುಚ್ಚಿಡೋ ಪ್ರಯತ್ನವನ್ನು ಮಾಡ್ತಿರಲಿಲ್ಲ. ಯಾರೋ ಹೊರಗೆ ಬಂದು ಮಾತಾಡಿಸಿದ್ರೂ ಬಂದು ಮನೇಲಿ ಹೇಳ್ಕೋತಾ ಇದ್ರು. ಅದೇ ಸಮಯ, ಪ್ರೀತಿ, ಭಾವನೆಗಳಿಗೆ ಜಾಗ ಇಲ್ಲದೆ ಅವುಗಳನ್ನು ಹೊರಗೆ ಹುಡುಕಿ ಹೋಗೋ ಹಾಗೆ ಮಾಡಿದ್ದು ಪೋಷಕರೇ ಅಂದ ಮೇಲೆ ತಪ್ಪು ಮಕ್ಕಳದು ಹೇಗಾಗುತ್ತದೆ? ಈ ನನ್ನ ಮಾತುಗಳು ಕೆಲವರಿಗೆ ಕೋಪ ತರಿಸಿದರೂ ಪರವಾಗಿಲ್ಲ, ನಿಧಾನವಾಗಿ ಕುಳಿತು ಯೋಚನೆ ಮಾಡಿ. ಆಗ ನಮ್ಮ ತಪ್ಪುಗಳು ನಮಗೆ ಅರ್ಥ ಆಗುತ್ತವೆ. ಮನೆಯೇ ಮೊದಲ ಪಾಠಶಾಲೆ, ತಂದೆ ತಾಯಿಯೇ ಮೊದಲ ಗುರುಗಳು ಎಂದು ನಮ್ಮ ಹಿರಿಯರು ಸುಮ್ಮನೆ ಹೇಳಿಲ್ಲ ಕಣ್ರಿ. ಇನ್ನೂ ಕಾಲ ಮಿಂಚಿಲ್ಲ. ಇನ್ನು ಮುಂದಾದರೂ ನಮ್ಮ ಮಕ್ಕಳ ಆತ್ಮವಿಶ್ವಾಸವನ್ನು ಹೆಚ್ಚಿಸೋ ಕೆಲಸವನ್ನು ಮಾಡಬೇಕು. ಅವರನ್ನು ಪ್ರೋತ್ಸಾಹಿಸಿ ಸ್ವತಂತ್ರ ಹಾದಿಯನ್ನು ಹೇಳಿಕೊಡಬೇಕು. ಮಕ್ಕಳಿಗೆ ತಮ್ಮ ತಪ್ಪುಗಳನ್ನು ಅರ್ಥ ಮಾಡಿಕೊಳ್ಳೋಕೆ ಹಾಗೂ ಆ ತಪ್ಪುಗಳಲ್ಲಿ ಸುಧಾರಣೆ ಮಾಡಿಕೊಳ್ಳಲು ಅವಕಾಶ ನೀಡಬೇಕು.
ಪ್ರೀತಿಯ ಸೋಂಕು ಹೊರಗಿನಿಂದ ಬಾರದಂತೆ ಬೇಲಿ ಹಾಕೋದನ್ನು ಬಿಟ್ಟು ಅದರ ಗಡಿಯನ್ನು ಸೂಚಿಸೋದು ಬಹಳ ಮುಖ್ಯ. ಇಲ್ಲಿ ಕುಟುಂಬ ಅನ್ನೋದು ನಾಟಕ ಅಲ್ಲ, ಪೋಷಣೆ ಅನ್ನೋದು ಒಂದು ಜವಾಬ್ದಾರಿ. ಮಕ್ಕಳಿಗೆ ಅದೆಷ್ಟೇ ಮಮತೆ ಮತ್ತು ಆರೈಕೆ ಕೊಟ್ಟರೂ ಜ್ಞಾನಮಯ ಪ್ರೀತಿ ಮತ್ತು ಮನಪೂರ್ವಕವಾದ ಸಂಬಂಧ ಇಲ್ಲದೇ ಇದ್ದರೆ ಹೊರಗಿನ ಪ್ರೀತಿಗೆ ಆಕರ್ಷಣೆ ಆಗ್ತಾರೆ. ಮಕ್ಕಳಿಗೆ ನಮ್ಮ ಪ್ರೀತಿ ತೋರಿಸಿ ನಮ್ಮ ಆತ್ಮವಿಶ್ವಾಸವೆಂಬ ಗಾಳಿಪಟವನ್ನು ಕೊಟ್ಟು ಅವರು ಹೊರಗಿನ ವಿಷಯಗಳಿಗೆ ಬದಲಾಗದ ಹಾಗೆ ಮಾಡಬೇಕು. ಅದೇ ಗಾಳಿಪಟದ ಹಾಗೆ ಬಿಟ್ಟಿದ್ದೇ ಆದರೆ ಯಾವತ್ತೋ ಒಂದು ದಿನ ಸೂತ್ರವೇ ಇಲ್ಲದ ಗಾಳಿಪಟ ಆಗೋದು ಖಂಡಿತ. ಅದರ ಬದಲು ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡಿದರೆ ಯಾವುದೇ ಪರಿಸ್ಥಿತಿಯನ್ನು ಎದುರಿಸೋ ಮನಸ್ಥಿತಿ ಬರ್ತದೆ. ಆತ್ಮವಿಶ್ವಾಸ ಪ್ರೀತಿಯನ್ನು ಸರಿಯಾದ ದಾರಿಯಲ್ಲಿ ನಡೆಸ್ತದೆ. ಬೇರೆಯವರ ಪ್ರೀತಿಗೆ ಬೆರಗಾಗಿ ಮನೆ ಬಿಟ್ಟು ಹೋಗುವ ಮಕ್ಕಳೇ ಒಮ್ಮೆ ಕೇಳಿ, ಬೇರೆಯವರ ಜೊತೆ ಹೋಗಿ ಅಪ್ಪ ಅಮ್ಮ ಅಜ್ಜಿ ತಾತನ ಮರ್ಯಾದೆಯನ್ನು ಬೇರೆಯವರ ಬಾಯಿಗೆ ಆಹಾರವಾಗಿ ಮಾಡುವ ಬದಲು ನೀವು ಪ್ರೀತಿಸಿದವರನ್ನೇ ಮದುವೆ ಆಗುತ್ತೇನೆ ಎಂದು ಹಠ ಹಿಡಿದರೆ ಮನೆಯವರು ಬಲವಂತದಿಂದ ಬೇರೊಬ್ಬನ ಕೈಯಿಂದ ತಾಳಿ ಕಟ್ಟಿಸಲು ಸಾಧ್ಯವೇ? ಒಮ್ಮೆ ನಿಧಾನವಾಗಿ ಕೂತು ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಿ. ಇದು ಸ್ನೇಹಿತರೆ, ಮಕ್ಕಳು ಪ್ರೀತಿಯನ್ನು ತಮ್ಮದೇ ಮನೆಯಲ್ಲಿರೋ ಪೋಷಕರ ಬಳಿ ಹುಡುಕದೆ ಬೇರೆಲ್ಲೋ ಹುಡುಕೋಕೆ ಮುಖ್ಯವಾದ ಒಂದಷ್ಟು ಕಾರಣಗಳು. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ.